BJP ಸರ್ಕಾರ ಒಂದು ಮೋಸ ಮಾಡಿತ್ತು. ಕಾಂಗ್ರೆಸ್ ಮೇಲೆ ಭರವಸೆ ಇತ್ತು. ವೋಟ್ ಬ್ಯಾಂಕಿನ ನೋಡ್ಬೇಡ್ತಾರೆ. ಜಮೀರ್ ಅಹಮದ್ ಅವರು ಹೆದರಿ ಬೇಡ ಬೇಡ ತಡೀರಿ ಅಂತಾರೆ. ಅಲ್ಲೊಂದು ಅರ್ಚಕರನ್ನು ಹೊಸದಾಗಿ ಅಪಾಯಿಂಟ್ಮೆಂಟ್ ಮಾಡಿ BJP ಸರ್ಕಾರ ಆಡಳಿತದಲ್ಲಿರುವಾಗ ನಮಗೆ ಸೈಯದ್ ಬುಡೇನ್ ಶಾಖಾದ್ರಿ ವಂಶಸ್ಥರಿಗೆ ಹಾಗೂ ದಾದಾ ಹಯಾತ್ ಮೀರ್ ಖಲಂದ್ ಬಾಬಾ ಬುಡೇನ್ ದರ್ಗಾಕ್ಕೆ ಒಂದು ಮೋಸ ಮಾಡಿತ್ತು. ಯಾವ ರೀತಿಯಲ್ಲಿ ಅಂದರೆ, ಅಲ್ಲೊಂದು ಅರ್ಚಕರನ್ನು ಹೊಸದಾಗಿ ಅಪಾಯಿಂಟ್ಮೆಂಟ್ ಮಾಡಿ ನಂತರ ಅಲ್ಲಿ ಪೂಜೆ ಹೊಸದಾಗಿ ಒಂದು ಅರ್ಚನೆ ಒಂದು ಪೂಜೆಯನ್ನು ಮಾಡಿ ನಮಗೆ ಒಂದು ಮೋಸ ಮಾಡಿತ್ತು. ಅದಕ್ಕೋಸ್ಕರ ಹಲವು ವಿರೋಧಗಳು ನಾವು ಮಾಡಿದ್ವಿ. ನಂತರ ಪ್ರತಿಭಟನೆ ಕೂಡ ಆಗಿತ್ತು. ನಂತರ ಒಂದು ಭರವಸೆ ಇತ್ತು, ಮುಂದಿನ ದಿನಗಳಲ್ಲಿ ಒಂದು ಗೌರ್ಮೆಂಟ್ ಚೇಂಜ್ ಆದಮೇಲೆ ಕಾಂಗ್ರೆಸ್ ಸರ್ಕಾರ ಒಂದು ನ್ಯೂಟ್ರಲ್ ಆಗಿ ಎಲ್ಲರಿಗೋಸ್ಕರ ಒಂದು ಡಿಸೈಡ್ಮೆಂಟ್ ತರಬಹುದು, ಅವರು ಕೂಡ ಡಿಸೈಡ್ಮೆಂಟ್ ತಗೊಬೋದು ಅಂತ. ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಆ ಏನು ಕಮಿಟಿ ಇದೆ, ವ್ಯವಸ್ಥಾಪನಾ ಸಮಿತಿ, ಅಲ್ಲಿ ಬರೀ ಒಂದು ಮುಸಲ್ಮಾನರಿಗೆ ಇಟ್ಕೊಂಡು ಅಲ್ಲಿ ನಡೆಸ್ತಿದ್ದಾರೆ. ಅದು ಕೂಡ ಅವರು ಕ್ಯಾನ್ಸಲ್ ಮಾಡಿ ಬೇರೆ ಸಮಿತಿಯನ್ನು ಒಂದು ಮ್ಯಾನೇಜಿಂಗ್ ಕಮಿಟಿ ತಂದಿಲ್ಲ. ನಂತರ ಏನು ಮಾಡಿದ್ದಾರೆ ಅಂದರೆ ಡಿಲೇ ಮಾಡ್ಕೊಂಡು ಬರ್ತಿದ್ರು. ಅಫಿಡವಿಟ್ಟು ಸುಪ್ರೀಂ ಕೋರ್ಟಿಗೆ ಕಳಿಸ್ತಾ ಇರಲಿಲ್ಲ, ನೆಗ್ಲೆಕ್ಟ್ ಮಾಡ್ತಿದ್ರು. ಆದರೆ ಸುಪ್ರೀಂ ಕೋರ್ಟು ಒಂದು ಡೈರೆಕ್ಷನ್ ಕೊಟ್ಟ ಮೇಲೆ ಹಲವು ಬೇಗ ಬೇಗ ಇಮಿಡಿಯೇಟಾಗಿ ಒಂದು ತಿಂಗಳ ಒಳಗಡೆ ಇರೋ ಒಂದು ಎಲ್ಲರದು ಅಹವಾಲುಗಳನ್ನು ತಗಂದು ಪಡೆದು ಒಂದು ಡಿಸೈಡ್ಮೆಂಟ್ ಕೊಡೋಣ ಅಂದರೆ, ಇವರು ಇವಾಗ ಪ್ರಜಾವಾಣಿಯ ರಿಪೋರ್ಟ್ ನಾವು ನೋಡಿದ್ರೆ ಇವರು ಯಾವುದೇ ಚೇಂಜಸ್ಸು BJPಯ ವಿರುದ್ಧವಾಗಿ ಏನು ಇರಲಿಲ್ಲ. ಏನಿದೆ ಅಂದರೆ ಅದೇ ಅರ್ಚಕವನ್ನು ಕೂಡ ನಾವು ಅಪಾಯಿಂಟ್ ಮಾಡ್ತೀವಿ, ಮುಜಾವರ್ ಮತ್ತು ಅರ್ಚಕವನ್ನು ಗೌರ್ಮೆಂಟು ಸರ್ಕಾರ ಅಪಾಯಿಂಟ್ ಮಾಡುತ್ತೆ. ನಂತರ ಜಸ್ಟು ಚೇಂಜಸ್ ಏನು ಮಾಡಿದ್ದಾರೆ ಅಂದರೆ DCಯಲ್ಲಿ ಸುಪ್ರೀಂ ಆಗಿರ್ತಾರೆ, ಅಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಗೆ DC, ನಂತರ SP ಅವರು ಇರ್ತಾರೆ, ನಂತರ ಒಂದು ಶಾಖಾದ್ರಿ ಒಂದು ಮೆಂಬರ್ ಆಗಿ ಇರ್ತಾರೆ ಅಂತ. ಇಲ್ಲಿ ಶಾಖಾದ್ರಿ ಹಾಗೂ ಸಜ್ಜಾದ ನಶೀನ್ ಇದು ಬೇರೆ ಬೇರೆ, ಎರಡು ಹುದ್ದೆಗಳು ಬೇರೆ ಆಗಿರುತ್ತೆ. ಶಾಖಾದ್ರಿ ಮೀನ್ಸು ಅಲ್ಲಿ ಒಂದು ಏಜೆಂಟ್ಸ್ ಆಗಿ ಇರ್ತಿದ್ರು. 1947ರ ಹಿಂದೆ ಅಲ್ಲಿ ಎಲ್ಲ ತಾವು ಒಂದು ಡಾಕ್ಯುಮೆಂಟ್, ಮಹಾರಾಜ ಡಾಕ್ಯುಮೆಂಟ್ ನೋಡಿದ್ರೆ ಏಜೆಂಟ್ಸ್ ಅಂದರೆ ಶಾಖಾದ್ರಿಗಳಿಗೆ ಹೇಳ್ತಿದ್ವಿ. ಸಜ್ಜಾದ ನಶೀನ್ is A supreme. ಆ ದರ್ಗಾಗೆ, ಮಠಗಳಿಗೆ ಅಲ್ಲಿ ಮಠಾಧೀಶರು ಹೆಂಗಿರ್ತಾರೆ, ಮಠಾಧಿಪತಿ ಹೆಂಗಿರ್ತಾರೆ, ಅದೇ ರೀತಿಯಲ್ಲಿ ಈ ಖಾನ್ಕಾಗಳಿಗೆ, ದರ್ಗಾಗಳಿಗೆ ಸಜ್ಜಾದ ನಶೀನ್ ಅಂತ ಇರ್ತಾರೆ. ಈ ಸಜ್ಜಾದ ನಶೀನೇ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅವರು ಇಲ್ಲೊಂದು ಅಫಿಡವಿಟ್ ಕಳಿಸಿದ್ದಾರೆ. ಮೀಟಿಗೆ ಹೋಗಿದ್ವಿ ನಾವು, ಇಷ್ಟೆಲ್ಲ ನಾಯಕರು ಎಲ್ಲ ಇದ್ವಿ. ನಾಲ್ಕು ನಾಲ್ಕು ಜನಕ್ಕೆ ಮಾತಾಡೋಕ್ಕೆ ಅವಕಾಶ ಇದೆ ಅಂತ DC madam ಒಂದು ಡೈರೆಕ್ಷನ್ ಇತ್ತು. ಅದೇ ರೀತಿಯಲ್ಲಿ ಜಿ ಪರಮೇಶ್ವರ್ ಸಾಹೇಬರು ಕೂಡ ಅದೇ ರೀತಿಯಲ್ಲಿ ಡೈರೆಕ್ಷನ್ ಕೊಟ್ಟರು. ಆದರೆ ಅಲ್ಲಿ ಎರಡು ಸ್ವಾಮಿಗಳಿಗೆ ಅವಕಾಶ ಮಾಡಿ, ಎರಡು ಸ್ವಾಮಿಗಳಿಗೆ ಮಾತಾಡೋಕ್ಕೆ ಕೊಟ್ಟರೆ ಇವ್ರು ಏನು ಮಾಡಬೇಕಿತ್ತು ಅಂದರೆ ಇಲ್ಲಿ ಒಂದು ನಮ್ಮ ಆಲಿಮ್ಗಳಿಗೆ ಅಥವಾ ಉಲಮಗಳಿಗೆ ಕೂಡ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಇಲ್ಲಿ ಎರಡು ಜನ ಕೂಡ ದರ್ಗಾ ಅಗೇನೆಸ್ಟ್ ಮಾತಾಡಿದ್ದಾರೆ. ನಂತರ ಫಸ್ಟು MLA ಮಾತಾಡಿ ಅಂದರೆ MLA ಅವರು ತಮ್ಮಯ್ಯವರು ಶಾಸಕರು ಏನು ಮಾಡಿದ್ರು, ಇಲ್ಲ CT ರವಿ ಅವರು ಮಾತಾಡಲಿ ಅಂತ ಹೇಳಿದರು. CT Ravi ಅವರು ಇಲ್ಲಿ ದತ್ತಾಪೀಠ ಬೇರೆ, ಬಾಬಾ ಬುಡೇನ್ ದರ್ಗಾ ಬೇರೆ ಅಂತ ಹೇಳ್ತಾರೆ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಅವಾಗ ನಾವು ನಮ್ಮ ಹತ್ರ ದಾಖಲೆ ಇದೆಯಲ್ಲ, ಅದು ನಾವು ತೋರ್ಸೋಕ್ಕೆ ನಾವು ಕೈ ಎತ್ತಿದ್ವಿ. ಆದರೆ ಏನು ಮಾಡ್ತಾರೆ, ಜಮೀರ್ ಅಹಮದ್ ಅವರು ಹೆದರಿ ಬೇಡ ಬೇಡ ತಡೀರಿ ಅಂತಾರೆ. ಅಂದರೆ ಅವ್ರಿಗೆ ಹೆದರಿಕೆ ಇದೆ. ಯಾರಿಗೆ? CT Ravi ಅವ್ರದ್ದು, ಅದು ಬೇರೆ BJP ಅವ್ರದ್ದು, ಅದೇ ರೀತಿಯಲ್ಲಿ ಬೇರೆ ಪಕ್ಷವರು ಇವ್ರಿಗೆ ಬೇರೆ ಪಾರ್ಟಿಯವರು ಇವ್ರಿಗೆ ಓಟ್ ಹಾಕಲ್ಲ ಅಂತ ಈ ಥರ ಹೆದರಿಕೆ ಬೇಡ. ನ್ಯಾಯಬದ್ಧವಾಗಿ ತಾವು ಡಿಸೈಡ್ಮೆಂಟ್ ತಗೊಬೇಕಾಗುತ್ತೆ. ಒಂದೊಂದು ಟೈಮಲ್ಲಿ ವೋಟ್ ಬ್ಯಾಂಕಿನ ನೋಡಬಾರ್ದು. ಯಾಕಂದರೆ ಇಲ್ಲಿ ನಾವು ನ್ಯಾಯಬದ್ಧವಾಗಿ ತೀರ್ಪು ನ್ಯಾಯ ಕೊಟ್ಟರೆ ಆವಾಗ ಜನ ನಿಮ್ಮ ಹಿಂದೆ ಇರ್ತಾರೆ. ಅದು ಒಂದು ನಮಗೆ ವಿರೋಧ ಇದೆ. ನಂತರ ಇವಾಗ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಇವರು ಸರಿಪಡಿಸ್ಕೊಂಡಿಲ್ಲ ಅಂದರೆ ನಮ್ಮ ನಾರ್ತ್ ಕರ್ನಾಟಕ ಹಾಗೂ ಬೇರೆ ಇದರಲ್ಲಿ ನಮ್ಮ ಸುನ್ನಿ ಬೆಲ್ಟು ಹಾಗೂ ಬೇರೆ ನಮ್ಮ ದರ್ಗಾ ಫೇವರ್ ಇರೋರಿಗೆ ಎಲ್ಲರಿಗೂ ಕೂಡ, ಅಂದರೆ ಬರೀ ಜಸ್ಟ್ ಸುನ್ನಿ ಫೀಲ್ಡಲ್ಲಿ ಎಲ್ಲ ಮುಸಲ್ಮಾನರಿಗೆ ಇವಾಗ ನೋವು ಉಂಟಾಗಿದೆ. ಯಾಕಂದರೆ ಕಾಂಗ್ರೆಸ್ ಮೇಲೆ ಭರವಸೆ ಇತ್ತು. ಮತ್ತು ಬರೀ ದರ್ಗಾಕ್ಕೆ ಬರೋರು ಜಸ್ಟು ಮುಸಲ್ಮಾನರಲ್ಲ, ಸೂಫಿ ಪಂಥಕ್ಕೆ ನಂಬಿಕೆ ಇಡ್ಕೋ ಇರೋರು ಹಲವು ಹಿಂದೂಗಳು ಕೂಡ ಬರ್ತಾರೆ ದರ್ಗಾಕ್ಕೆ. ಇಲ್ಲಿ ತಾವು ನೋಡ್ಬೋದು, ಹಲವು ದರ್ಗಾಗಳಿಗೆ ಹಿಂದೂ ಜನ ಮತ್ತು ಬೇರೆಯವರು ಎಲ್ಲರೂ ಕೂಡ ಹೋಗ್ತಾರೆ. ಅವ್ರು ಎಲ್ಲರಿಗೆ ಕೂಡ ನೋವು ಉಂಟಾಗಿದೆ. ಯಾಕಂದರೆ ಇಲ್ಲಿ ಒಂದು ದರ್ಗಾ ಒಳಗಡೆ ಹೋಗುವಾಗ, ಖಬ್ರಸ್ತಾನಲ್ಲಿ ಹೋಗುವಾಗ ಒಂದು ಅರ್ಚಕಯಿಂದ ಪೂಜೆ ಆಗುತ್ತಾ ಇದೆ ಅಂದರೆ ಒಂದು ಬೇಜಾರಾಗುತ್ತೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಒಂದು ಗ್ರೌಂಡ್ ಲೆವೆಲಲ್ಲಿ ಒಂದು ಹೋರಾಟ ಮಾಡ್ತೀವಿ ಅಂತ ನಾವು.
Suddi 18 ಸದಾ ನಿಮ್ಮೊಂದಿಗೆ.